ನಮಸ್ಕಾರ ವೀಕ್ಷಕರೇ, ಸ್ಪೀಡ್ ಸ್ಟಾರ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲರ ಗಮನ ಈಗ ಬಾಂಗ್ಲಾ ಹಾಗೂ ಭಾರತದ ನಡುವಿನ ಟೆಸ್ಟ್ ಸರಣಿಯ ಮೇಲಿದೆ. ಹೌದು ವೀಕ್ಷಕರೇ, 7 ತಿಂಗಳ ಬಳಿಕ ಟೆಸ್ಟ್ ಸರಣಿಯನ್ನಾಡುತ್ತಿದೆ ಭಾರತ ತಂಡ. ಹೌದು ವೀಕ್ಷಕರೇ, ಭಾರತ ತಂಡ ಇಂಗ್ಲೆಂಡ್ ವಿರುದ್ಧದ ಮಾರ್ಚ್ ತಿಂಗಳಿನಲ್ಲಿ ತನ್ನ ಕೊನೆಯ ಟೆಸ್ಟ್ ಸರಣಿಯನ್ನಾಡಿತ್ತು. ಅದಾದ ನಂತರ ಯಾವುದೇ ಟೆಸ್ಟ್ ಸರಣಿಗಳನ್ನಾಡದೆ ಸೀದಾ T20 ವಿಶ್ವಕಪ್ ಅಖಾಡಕ್ಕೆ ಧುಮುಕಿತ್ತು ಭಾರತ. ಅಂದರೆ ಸರಿಸುಮಾರು 7 ತಿಂಗಳ ಬಳಿಕ ಬಾಂಗ್ಲಾದೇಶದ ವಿರುದ್ಧ ಟೆಸ್ಟ್ ಸರಣಿಯನ್ನಾಡಲು ಭಾರತ ಸಜ್ಜಾಗಿದೆ. ಇದರ ಬಗ್ಗೆ ಒಂದಿಷ್ಟು ಸ್ವಾರಸ್ಯಕರ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವ ಪ್ರಯತ್ನ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಮಾರ್ಚ್ ತಿಂಗಳಿನಲ್ಲಿ ಇಂಗ್ಲೆಂಡ್ ತಂಡವು ಭಾರತದ ಪ್ರವಾಸ ಕೈಗೊಂಡಾಗ ಇಂಗ್ಲೆಂಡ್ ತಂಡವು ಭಾರತದ ವಿರುದ್ಧ 5 ಟೆಸ್ಟ್ ಸರಣಿಯನ್ನಾಡಿತ್ತು. ಇದರಲ್ಲಿ 4-1ರ ಅಂತರದಲ್ಲಿ ಭಾರತ ತಂಡ ಸರಣಿಯನ್ನು ಗೆದ್ದು ಬೀಗಿತ್ತು. ಅದಾದ ನಂತರ ಯಾವುದೇ ಟೆಸ್ಟ್ ಸರಣಿಗಳನ್ನಾಡಿಲ್ಲ ಭಾರತ ತಂಡ. ಈಗ ಹಳೆದು ತೂಗಿ ಬಾಂಗ್ಲಾ ಟೆಸ್ಟ್ ಸರಣಿಗೆ ಆಟಗಾರರನ್ನು ಆಯ್ಕೆ ಮಾಡಿದೆ ಬಿಸಿಸಿಐನ ಆಯ್ಕೆ ಸಮಿತಿ. ಹೌದು ವೀಕ್ಷಕರೇ, ಏಕೆಂದರೆ ಪಾಕಿಸ್ತಾನದ ವಿರುದ್ಧ ಟೆಸ್ಟ್ ಸರಣಿಯನ್ನು ಕ್ಲೀನ್ ಸ್ವೀಪ್ ಮಾಡಿಕೊಂಡಿರುವ ಬಾಂಗ್ಲಾದೇಶವು ಬಲಿಷ್ಠವಾಗಿ ಕಾಣುತ್ತಿದೆ. ಕೋಚ್ ಗೌತಮ್ ಗಂಭೀರ್ಗೆ ಮೊದಲ ಟೆಸ್ಟ್ ಸರಣಿ ಇದಾಗಿದೆ. ಹೌದು, ಭಾರತದ ಕೋಚ್ ಆದ ನಂತರ ಇದು ಮೊದಲ ರೆಡ್ ಬಾಲ್ ಕ್ರಿಕೆಟ್ನ ಮೊದಲ ಟೆಸ್ಟ್ ಸರಣಿಯಾಗಿದೆ ಗೌತಮ್ ಗಂಭೀರ್ಗೆ. ಭಾರತದ ನೂತನ ಕೋಚ್ ಆದ ನಂತರ ಮೊದಲ ರೆಡ್ ಬಾಲ್ ಕ್ರಿಕೆಟ್ನ ಮೊದಲ ಟೆಸ್ಟ್ ಸರಣಿಯಾಗಿದೆ. ಹೌದು ವೀಕ್ಷಕರೇ, ಗೌತಮ್ ಗಂಭೀರ್ ಇತ್ತೀಚೆಗೆ ಭಾರತದ ನೂತನ ಹೆಡ್ ಕೋಚ್ ಆಗಿ ನೇಮಕಗೊಂಡು ಶ್ರೀಲಂಕಾ ವಿರುದ್ಧದ 3 T20 ಸರಣಿಯನ್ನು ಗೆದ್ದು ಬೀಗಿದ್ದರು. ತದನಂತರ 3 ಏಕದಿನ ಸರಣಿಯಲ್ಲಿ ಮುಗ್ಗರಿಸಿತ್ತು ಭಾರತ ತಂಡ. ಲಂಕಾ ವಿರುದ್ಧದ ಸರಣಿಯ ನಂತರ ಸುಮಾರು 1 ತಿಂಗಳ ಕಾಲ ಭಾರತ ತಂಡ ವಿಶ್ರಾಂತಿಯಲ್ಲಿತ್ತು. ಬಾಂಗ್ಲಾ ವಿರುದ್ಧದ ಗೆಲುವು ಅಷ್ಟು ಸುಲಭದ ಮಾತಲ್ಲ. ಹೌದು ವೀಕ್ಷಕರೇ, ಈಗಾಗಲೇ ಬಾಂಗ್ಲಾ ತಂಡವು ಬಲಿಷ್ಠ ಪಾಕಿಸ್ತಾನ ತಂಡವನ್ನು ವೈಟ್ ವಾಶ್ ಮಾಡಿದ್ದು ಎಲ್ಲರಿಗೂ ತಿಳಿದೇ ಇದೆ. ಅದೇ ಉತ್ಸಾಹದಿಂದ ಅದೇ ವಿನ್ನಿಂಗ್ ಕೋರ್ ಟೀಮ್ ಅನ್ನು ಬಾಂಗ್ಲಾದೇಶವು ಭಾರತದ ವಿರುದ್ಧ ಆಡಲು ಕಳಿಸಿದೆ. ಅಜ್ಮುಲ್ಲಾ ಹಸಿನ್ ಸ್ಯಾಂಟ್ನೋ ನಾಯಕತ್ವದ ಬಾಂಗ್ಲಾ ಪಡೆಯು ಭಾರತಕ್ಕೆ ಸೆಡ್ಡು ಹೊಡೆಯುವ ತವಕದಲ್ಲಿದ್ದಾರೆ. ಭಾರತ ತಂಡವು ಈ ಸರಣಿಯನ್ನು ಶತಾಯಗತಾಯ ಗೆಲ್ಲಲೇಬೇಕಾದ ಅನಿವಾರ್ಯತೆ ಭಾರತ ತಂಡಕ್ಕಿದೆ. ಹೌದು ವೀಕ್ಷಕರೇ, ಮುಂದಿನ ವರ್ಷ WTC final ಕೂಡ ಇದೆ. ಈ ಪಟ್ಟಿಯಲ್ಲಿ ಭಾರತ ತಂಡವು ಅಗ್ರಸ್ಥಾನದಲ್ಲಿದ್ದರೆ ನಂತರದಲ್ಲಿ ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ಹಾಗೂ ಬಾಂಗ್ಲಾದೇಶ ಕೂಡ ಈ ರೇಸ್ನಲ್ಲಿದೆ. ಎರಡೂ ತಂಡಗಳಿಗೂ ಗೆಲುವು ಅನಿವಾರ್ಯಂತೆ ಕಂಡರೂ ಬಾಂಗ್ಲಾದೇಶವು ಈ ಸರಣಿಯನ್ನು ಗೆದ್ದು ನಾವು ಕೂಡ WTC ಫೈನಲ್ನ ರೇಸ್ನಲ್ಲಿದ್ದೇವೆ ಎಂದು ಹೇಳುವ ತವಕದಲ್ಲಿದೆ.
ರಾಷ್ಟ್ರೀಯ ಕರೆಗೆ ವಾಪಸಾದ ಆಟಗಾರರು. ಹೌದು ವೀಕ್ಷಕರೇ, ದುಲೀಪ್ ಟ್ರೋಫಿಯನ್ನು ಆಡಲು ಹೋಗಿದ್ದ ಆಟಗಾರರು ರಾಷ್ಟ್ರೀಯ ತಂಡಕ್ಕೆ ಮರಳಿದ್ದಾರೆ. ದುಲೀಪ್ ಟ್ರೋಫಿಯನ್ನು ಆಡಲು ಹೋಗಿದ್ದ ಕೆಲ ಆಟಗಾರರಾದ ಶುಭಮನ್ ಗಿಲ್, ಕುಲ್ದೀಪ್ ಯಾದವ್, ರಿಷಬ್ ಪಂತ್, ಕೆಎಲ್ ರಾಹುಲ್, ಯಶಸ್ವಿ ಜೈಸ್ವಾಲ್ ಹಾಗೂ ಮೊಹಮ್ಮದ್ ಸಿರಾಜ್ ರವರು ಈಗಾಗಲೇ ತಂಡವನ್ನು ಕೂಡಿಕೊಂಡು ಅಭ್ಯಾಸವನ್ನು ಆರಂಭಿಸಿದ್ದಾರೆ. ಕೋಚ್ ಗೌತಮ್ ಗಂಭೀರ್ ಹಾಗೂ ಮಾರ್ನೆ ಮಾರ್ಕಲ್ ರವರ ನೇತೃತ್ವದಲ್ಲಿ ಅಭ್ಯಾಸವನ್ನು ಕೈಗೊಂಡ ಆಟಗಾರರು. ಹೌದು ವೀಕ್ಷಕರೇ, ಭಾರತದ ನೂತನ ಕೋಚ್ ಆದ ಸೌತ್ ಆಫ್ರಿಕಾದ ವೇಗದ ಬೌಲರ್ ಆದ ಮೋರ್ನೆ ಮೋರ್ಕಲ್ ಅವರು ಭಾರತ ತಂಡವನ್ನು ಕೂಡಿಕೊಂಡಿದ್ದು ಎಲ್ಲರಿಗೂ ತಿಳಿದೇ ಇದೆ. ಭಾರತದ ತಂಡವು ತಮಿಳುನಾಡಿನಲ್ಲಿ ಬೀಡು ಬಿಟ್ಟು ಭರದಿಂದ ಅಭ್ಯಾಸವನ್ನು ಕೂಡ ಆರಂಭಿಸಿದೆ. ಈ ಸರಣಿಯಲ್ಲಿ ವಿರಾಟ್ ಕೊಹ್ಲಿ, ಕೆಎಲ್ ರಾಹುಲ್, ರಿಷಬ್ ಪಂತ್, ಸರ್ಫರಾಜ್ ಖಾನ್, ಮೊಹಮ್ಮದ್ ಸಿರಾಜ್ ರವರು ಮಿಂಚಲೇಬೇಕಾದ ಅನಿವಾರ್ಯತೆಯೂ ಕೂಡ ಇದೆ. ಈ ಸರಣಿಯಲ್ಲಿ ವಿರಾಟ್ ಕೊಹ್ಲಿಯವರು ಅಬ್ಬರಿಸಲೇಬೇಕಾದ ಅನಿವಾರ್ಯತೆ ಕೂಡ ಹೆಚ್ಚಾಗಿದೆ ಅವರ ಮೇಲೆ. ಏಕೆಂದರೆ 9 ತಿಂಗಳ ಬಳಿಕ ಟೆಸ್ಟ್ ಸರಣಿಯನ್ನು ಆಡುತ್ತಿದ್ದಾರೆ. ಸೌತ್ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಯ ನಂತರ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಗೆ ಗೈರಾಗಿದ್ದ ವಿರಾಟ್ ಕೊಹ್ಲಿ ಅವರು ಟಿ20 ವಿಶ್ವಕಪ್ನಲ್ಲಿ ಫೈನಲ್ ಪಂದ್ಯವನ್ನು ಬಿಟ್ಟರೆ ಬೇರೆ ಯಾವ ಪಂದ್ಯದಲ್ಲಿಯೂ ಅಬ್ಬರಿಸಲಿಲ್ಲ. ಆದ್ದರಿಂದ ಕೊಹ್ಲಿ ಅವರು ಫಾರ್ಮ್ ಕಂಡುಕೊಳ್ಳುವುದು ಅಗತ್ಯವಿದೆ. ಒಂದು ವೇಳೆ ಫಾರ್ಮ್ ಅನ್ನು ಕಂಡುಕೊಂಡರೆ ಭಾರತ ತಂಡಕ್ಕೆ ಬೂಸ್ಟರ್ ಡೋಸ್ ಸಿಕ್ಕಂತಾಗುತ್ತಿದೆ. ಇದಾಗಿತ್ತು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಹಾಗೂ ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.